ನಿನ್ನ ಸ್ಟಾಫ್ ಎಲ್ಲ ಕರಿಯಪ್ಪ ಒಂದು ದೊಡ್ಡ ದೊಡ್ಡ.
ಫೋನ್ ಬಾಯಲ್ಲಿ ಕೇಳುವ.
ಅವನೇನಾಗವನೆ?
ಮ್ಯಾನೇಜರ್.
ಹಾಂ? ಆಮೇಲೆ ಇನ್ಯಾರು?
ಇಲ್ಲ ಸರ್, ಒಬ್ರು ಅಟೆಂಡರ್ ಬಂದಿದ್ದಾರೆ.
Revenue inspector?
ಇಲ್ಲ, ನಮ್ಮಲ್ಲಿ ಇಲ್ಲ ಸರ್.
ಸರ್ವೇಯರು?
ಸರ್ವೇಯರ್ ಇದ್ದಾರೆ ಸರ್. ಕೃಷ್ಣಸ್ವಾಮಿ.
ಸಾವಿರಾರು ಜನ ಓಡಾಡಕ್ಕೆ ಮಾಡ್ತಾರೆ. ಅವ್ರ ಆಸ್ತಿ, ಅವ್ರ ದುಡ್ಡು, ಅವ್ರು ಕೊಡೋ ದುಡ್ಡಲ್ಲಿ ನೀವು ಕಾಸು ಕೊಡ್ಬೇಕಾ? ಏನಪ್ಪ, ಧರ್ಮನ ಐತೆ ನಿಮಗೆ? ಮಾನ ಮರ್ಯಾದೆ ಇಲ್ವಾ? ಯಾರ್ದೋ ಆಸ್ತಿ ಕಳ್ಕೊಳ್ಳೋನು ಯಾರು? ಶಂಕರ್, ಆಸ್ತಿ ಕಳ್ಕೊಳ್ಳೋನು ಯಾರು? ಅನ್ಯಾಯ ಆಗೋದು ಯಾರಿಗೂ? ಒಳ್ಳೆಯವನು ಅಂತ ತಿಳ್ಕೊಂಡಿದ್ದೆ. ನಿನಗೇನು ನಡ್ಸೋಕ್ಕಾಯ್ತದೆ? 8 ದಿವಸದಲ್ಲಿ ಎಂಟೈರ್ ಸ್ಟ್ರೆಚ್ ಏನಿದೆ, ಇನ್ನೊಂದು 2-3 ಕಿಲೋಮೀಟ್ರ್ ಇದೆ, ಮಾಡಬೇಕು. ನಾನು ಗುತ್ತಿಗೆದಾರ ಅವ್ನು ಯಾವನು ಅವನಿಗೂ ಕರೆದು ಹೇಳ್ತೀನಿ, ಎಲ್ಲ ಮಾಡ್ತೀನಿ. ಲಕ್ಷ್ಮೀಕಾಂತ್, ಏಟು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶಿವಕುಮಾರ ನೋಡ್ರಿ, ಇನ್ಯಾರು ಅವ್ರೆ ನೋಡ್ರಿ, ಯಾರು ನಿಮ್ಮ ಇವರು ಹೋಟ್ಲು ಯಜಮಾನರ ಇದ್ದಾರೆ, ತಗೊಳ್ರಿ ಅವ್ರಿಗೆ. ಹೋಗೋದೇ ಕೆಲಸ ಅದಕ್ಕೋಸ್ಕರ ಇದ್ದೀರಾ? ಏನು ಇದೆಯಾ? ಇನ್ನೊಂದು ಸಾರಿ ನನ್ನ ಕಂಪ್ಲೇಂಟ್ ಬಂದರೆ ನಾನು ಬೆಂಗಳೂರು ಅನ್ನೋದಕ್ಕಿಂತ ಹೆಚ್ಚಾಗಿ ಮರ್ಯಾದೆಯಿಂದ ಬದುಕೋದು ಕಲ್ತು. ಎಷ್ಟು ಸಂಬಳ ನಿನಗೆ? ನಿನ್ನ ಸಂಬಳ ಎಷ್ಟು ಬರ್ತದೆ ಗೊತ್ತು? ನೆಟ್ಟು 60ಲ್ಲ, 82, 83 ಸಂಬಳ ನಿನಗೆ. ಹಾಂ, ನಿನ್ನ ಜೊತೆಲಿ ಪೊಲೀಸ್ನವ್ರಿಗೆ ಎಷ್ಟು? ನಿನ್ನ ಜೊತೆಲಿ ಓದ್ತಾ ಇದ್ದಲ್ಲೋ? ಏಯ್ ಥೂ, ಗಲೀಜು ಗಲೀಜು.
ಇದು ಕ್ಲಿಯರ್ ಮಾಡ್ಕೊಡ್ರಪ್ಪ.
ಮೊದಲು ಮಾಡ್ಕೊಡು ಮೊದಲು.
ಪರಿಹಾರ ಕೊಡ್ರಿ. ಅವ್ರು ಬಿಟ್ಕೊಡಕ್ಕೆ ರೆಡಿ ಇದ್ದಾರೆ.
ನೋಡ್ರಿ, ಏಯ್ ತಗೊಳ್ರಿ ಒಂದು ಎರಡು ಸರಿ. ನೀನೇನು ಬೇಕು ಅಂತ ಮಾಡ್ತಾ ಇದ್ದೀಯಲ್ಲ ಗೊತ್ತಿಲ್ಲ ನೀನು. ಸುಮ್ಮನೆ ನನಗೆ ಗೊತ್ತು ಕಣ್, ತಗೊಳ್ರಿ ಅವ್ರು.
Sir, sir.
10 ವರ್ಷ, 8 ವರ್ಷ ಆಗಿ ಒಂದು ಸ್ವಲ್ಪ ಬಾಟ್ಲಿ ಬಂದು ಶುರು ಮಾಡ್ರಿ, ಕೆಲಸ ಶುರು ಮಾಡ್ರಿ, ತಗೊಳ್ರಿ. ನಾನು ಮಾತಾಡ್ಸ್ರಿ ಆಮೇಲೆ. ಬರಲ್ಲ ಇಲ್ಲಿ. ಇನ್ನೊಂದು ಸಾರಿ ಅದು ಮಾಡಿದ್ರೆ
ಇನ್ನೊಂದು ತಿಂಗಳೊಳಗೆ, 2 ತಿಂಗಳೊಳಗೆ ಬರ್ತೀನಿ. ನೀವೇ
ಒಂದು ನಿಮಿಷ, ಒಂದು ನಿಮಿಷ ತಾಳಿ. ಅವ್ರದ್ದೇ ತಪ್ಪಿಲ್ಲ, ತಪ್ಪು ಮಾಡ್ತಾರೆ ಎಲ್ಲಿ ಅವನ ಹೆಸರೇ. ಇವನೇ ಒಂದು ಸ್ವಲ್ಪ 420 ಅಂತ ಕಾಣಿಸ್ತದೆ. ಈ ಹೆಲ್ಪ್ ಆಗಿ ಹೆಲ್ಪ್ ಹೇಳ್ತಿರೋ ಬಿಟ್ಬಿಡು. ಇನ್ನೊಂದು ಸಾರಿ ನೋಡ್ರಿ, ಇವತ್ತಿಂದಾನೆ ಬುಕ್ಕಾಪಟ್ಟಣದಲ್ಲಿ ಕೂತ್ಕೋಬೇಕು. ಡಾಕ್ಯುಮೆಂಟ್ಸ್ ನೀವೇ ಮನೆಗೆ ಹೋಗ್ಬೇಕು, ಕಲೆಕ್ಟ್ ಮಾಡಬೇಕು. ಅವ್ರಿಗೆ ಹೆದರಿಸಿ ಪದರಿಸಿ ಮಾಡಿದ್ರೆ ಹುಟ್ಟು ನೆನೆಸ್ಬಿಡ್ತೀನಿ, ಹುಟ್ಟು ನೆನೆಸ್ತೀನಿ. ಬೆಂಗಳೂರಿನಲ್ಲಿ ಹಂಗೆ ಮಾಡಿದ್ದಕ್ಕೆ ನಮ್ಗೆ ಸ್ವಲ್ಪ ಗೌರವ ಜಾಸ್ತಿ ಇರೋದು. ಅವ್ರು ಎಲ್ಲಿಂದ ತಂದು ಕೊಡಬೇಕು? ನಿಮ್ಮ ತಾತ ಮನೆಯದ? ನಿನ್ನ ಆಸ್ತಿ ತಿಂದಿದ್ದಾರಾ? ಹೋದ್ರೆ 50 ರೂಪಾಯಿ ಸಂಪಾದನೆ ಮಾಡೋದು ಪ್ರಾಣ ಹೋಯ್ತದ ಅವ್ರಿಗೆ. ಹಾಂ? ಗೊತ್ತಿಲ್ಲ ಬಾಬಣ್ಣ,
ಇಲ್ಲೇ ಹತ್ರ ಸಿರಾ, 5 ಕಿಲೋಮೀಟರ್ ಸಿರಾದಲ್ಲಿ.
ಒಂದು ನಿಮಿಷ ತಾಳಿ. ಇಲ್ಲ ಅಂತ ಹೇಳಿ ನಾನು ಏನಿಲ್ಲ, ನಮ್ಮ ಶಂಕರ್ ಇದ್ದಾರೆ, ಒಂದು FIR ಮಾಡ್ತೀನಿ, ಯಾವುದೋ ಒಂದು ಕೇಸ್ ಹಾಕ್ತೀನಿ, ಒಂದು 2 ದಿನ ತಗೊಂಡೋಗಿ ಒಳಗಡೆ ಹಾಕಿಸ್ತೀನಿ. ಎಲ್ಲರೂ ಉಲ್ಟಾ ಇದೆ, ನಾಚಿಕೆ ಆಗೋದಿಲ್ವ ನೀವು? ಏನು ಮನುಷ್ಯನಪ್ಪ ನೀವು?